ಭಾರತದ ಇತಿಹಾಸದಲ್ಲಿ ಅನೇಕ ಸಾಮ್ರಾಜ್ಯಗಳು ಹುಟ್ಟಿ ನಶಿಸಿವೆ. ಆದರೆ ಕೆಲವು ಸಾಮ್ರಾಜ್ಯಗಳು ಕಾಲವನ್ನು ಮೀರಿಸಿ ಕಲ್ಲಿನಲ್ಲಿ ತಮ್ಮ ಆತ್ಮವನ್ನು ಬಿಟ್ಟು ಹೋಗಿವೆ. ಅಂತಹ ಒಂದು ಸಾಮ್ರಾಜ್ಯ ಅದು ಬಾದಾಮಿ ಚಾಲುಕ್ಯರ ಸಾಮ್ರಾಜ್ಯ. ಯುದ್ಧದಿಂದ ಹುಟ್ಟಿದ ವಂಶ, ಶಿಲ್ಪದಿಂದ ಅಮರವಾದ ವಂಶ, ಧರ್ಮಗಳ ನಡುವೆ ಸೇತುವೆ ಕಟ್ಟಿದ ವಂಶ. ಕ್ರಿಸ್ತಶಕ ಆರನೇ ಶತಮಾನ. ದಕ್ಷಿಣ ಭಾರತ ಸಣ್ಣ ಸಣ್ಣ ರಾಜ್ಯಗಳಿಂದ ಛಿದ್ರವಾಗಿತ್ತು. ಅಂತಹ ಅಶಾಂತ ಕಾಲದಲ್ಲಿ pulikesi ಪ್ರಥಮ ಎಂಬ ಒಬ್ಬ ಯೋಧನು ಬಾದಾಮಿ ಎಂಬ ಸಣ್ಣ ಪ್ರದೇಶವನ್ನು ರಾಜಧಾನಿಯಾಗಿಸಿಕೊಂಡನು. ಅವನು ಕೇವಲ ರಾಜನಲ್ಲ, ಒಂದು ಹೊಸ ಯುಗದ ಪ್ರಾರಂಭ. ಚಾಲುಕ್ಯರ ಇತಿಹಾಸದಲ್ಲಿ ಚಿನ್ನದ ಅಕ್ಷರಗಳಲ್ಲಿ ಬರೆಯಲ್ಪಟ್ಟ ಹೆಸರು pulikesi ದ್ವಿತೀಯ. ಅವನು ಉತ್ತರದ ಸಾಮ್ರಾಟ ಹರ್ಷವರ್ಧನನನ್ನೇ ನರ್ಮದಾ ತೀರದಲ್ಲಿ ನಿಲ್ಲಿಸಿದ ರಾಜ. ಉತ್ತರದ ಅಲೆಗಳನ್ನು ದಕ್ಷಿಣದಲ್ಲಿ ಮುರಿದವನು. ನರ್ಮದಾ ನದಿ ಇದು ಕೇವಲ ನದಿಯಲ್ಲ, ಇದು ಉತ್ತರದ ಮಹತ್ವಾಕಾಂಕ್ಷೆಗೆ ಹಾಕಿದ ಗಡಿ. ಉತ್ತರ ಭಾರತದ ವಿರುದ್ಧ ಜಯ, ದಕ್ಷಿಣ ಭಾರತದ ಮಹಾ ಸಾಮ್ರಾಜ್ಯ. ಚಾಲುಕ್ಯರು ಕತ್ತಿಯಿಂದ ಮಾತ್ರ ರಾಜ್ಯ ಕಟ್ಟಲಿಲ್ಲ, ಅವರು ಕಲ್ಲಿನಲ್ಲಿ ಕನಸು ಕಟ್ಟಿದರು. ಬಾದಾಮಿ, ಐಹೊಳೆ, ಪಟ್ಟದಕಲ್ಲು ಇವು ಕೇವಲ ದೇವಾಲಯಗಳಲ್ಲ, ಇವು ಭಾರತೀಯ ವಾಸ್ತುಶಿಲ್ಪದ ಪ್ರಯೋಗಾಲಯಗಳು. ಒಂದು ಕಾಲದಲ್ಲಿ ಧರ್ಮಕ್ಕಾಗಿ ಯುದ್ಧಗಳು ನಡೆದ ಕಾಲದಲ್ಲಿ ಚಾಲುಕ್ಯರು ಧರ್ಮಗಳ ನಡುವೆ ಸೇತುವೆ ಕಟ್ಟಿದರು. ಶಿವನಿಗೂ ದೇವಾಲಯ, ವಿಷ್ಣುವಿಗೂ ಆಶ್ರಯ, ಜೈನರಿಗೆ ಗೌರವ. ಚಾಲುಕ್ಯರ ಶಕ್ತಿ ಅವರ ಧರ್ಮವಲ್ಲ, ಅವರ ಧರ್ಮ ಸಹಿಷ್ಣುತೆ. ಆದರೆ ಇತಿಹಾಸ ಸದಾ ಒಂದೇ ಮುಖ ತೋರಿಸುವುದಿಲ್ಲ. ಪಲ್ಲವ ವಂಶದೊಂದಿಗೆ ನಡೆದ ಯುದ್ಧಗಳು ಚಾಲುಕ್ಯರ ಶಕ್ತಿಯನ್ನು ಕುಗ್ಗಿಸಿತು. ಕಾಂಚೀಪುರದ ಪಲ್ಲವರು ಬಾದಾಮಿಯನ್ನು ಆಕ್ರಮಿಸಿದರು. ಒಂದು ಕಾಲದಲ್ಲಿ ವಿಜಯದ ಸಂಕೇತವಾಗಿದ್ದ ನಗರ ಅವಶೇಷವಾಗಿ ನಿಂತಿತು. ಬಾದಾಮಿ ಚಾಲುಕ್ಯರ ರಾಜಕೀಯ ಅಂತ್ಯವಾಯಿತು. ಆದರೆ ಅವರ ಪರಂಪರೆ ಸಾಯಲಿಲ್ಲ. ಅವರಿಂದಲೇ ಹುಟ್ಟಿದವು ಕಲ್ಯಾಣಿ ಚಾಲುಕ್ಯರು, ಹೊಯ್ಸಳರು, ವಿಜಯನಗರರು. ಚಾಲುಕ್ಯರು ಒಂದು ಸಾಮ್ರಾಜ್ಯವಲ್ಲ, ಅವರು ಒಂದು ಮೂಲ ಸಂಸ್ಕೃತಿ. ಇಂದು ಬಾದಾಮಿಯ ಗುಹೆಗಳಲ್ಲಿ ನಿಂತಾಗ ಕಲ್ಲು ಮಾತನಾಡುವುದಿಲ್ಲ, ಆದರೆ ಅದು ಕೇಳುತ್ತದೆ, ನಾವು ಯಾರು, ನಮ್ಮ ಬೇರು ಎಲ್ಲಿ? ಆ ಪ್ರಶ್ನೆಗೆ ಉತ್ತರವೇ ಬಾದಾಮಿ ಚಾಲುಕ್ಯರು. ಕಾಲ ಕಳೆಯುತ್ತದೆ, ಸಾಮ್ರಾಜ್ಯಗಳು ಬೀಳುತ್ತವೆ, ಆದರೆ ಕಲ್ಲಿನಲ್ಲಿ ಕೆತ್ತಿದ ಇತಿಹಾಸ ಎಂದಿಗೂ ಸಾಯುವುದಿಲ್ಲ.